ಹಲೋ
ಹಲೋ, ಅವಧೂತ ಅಗ್ನಿದೇವನ?
ಎಸ್
ಅಗ್ನಿದೇವ, ಎಸ್ ಬಿ I bank ಇಂದ ಪಾಟೀಲ್ ಕಡೆಯವರು ಹತ್ತು ಕೋಟಿ ರೂಪಾಯಿ ಬೆಲೆ ಬಾಳೋ ಬಂಗಾರ ಪದಕನ ತೆಗೆದುಕೊಂಡು ತಿರುಮಲ ಹೋಟೆಲ್ ಕಡೆ ಹೊರಟಿದ್ದಾರೆ.
ಅವನ ಬಯೋಡೇಟಾ ನಿನಗೆಲ್ಲ ಗೊತ್ತಿದೆಯಾ?
ಅವನ್ ಯಾರು, ಅವನ ಹೆಸರೇನಂತ ಒಂದು ಗೊತ್ತಿಲ್ಲ.
ಅವನ ಪರಿಚಯ ಕೂಡ ನಿನಗಿಲ್ಲದಿದ್ದರೆ ಅವನು ನೋಡಲಿಕ್ಕಾದರೂ ಹೇಗಿದ್ದಾನೆ?
ಸುಮಾರು ಆರಡಿ ಹತ್ರ ಇದ್ದಾನೆ. ಜೋಗಿ ಸ್ಟೈಲ್ ಕೂದಲ ಕೂಡ ಬಿಟ್ಟಿದ್ದಾನೆ.
ಅವನು ಯಾವ ತರ ಪೇಂಟು ಶರ್ಟ್ ಧರಿಸಿದ್ದಾನೆ?
Blue shirt, pant white.
All right.
ಪಾಟೀಲ ಪಾಟೀಲನೆಂದು ಹೆಸರಿಟ್ಟುಕೊಂಡು ಈ ಪೃಥ್ವಿಯಲ್ಲಿ ನಾನೇ ರಾಜ್ಯ ಹುಲಿ ಎಂದು ಬಡವರ ರಕ್ತವನ್ನು ನೀರಿನಂತೆ ಕುಡಿದು ಕಲ್ಲಿನ ಕೋಟೆಯೊಳಗೆ ಕುಳಿತುಕೊಂಡು ನೀನಾಡಿಸುತ್ತಿರುವ ಈ ಕಣ್ಣ ಮುಚ್ಚಲಿ ಆಟದಲ್ಲಿ ನಾನೊಬ್ಬ ಕಾಡಿನ ವೀರನಾಗಿ ಬಂದು ನಿನ್ನ ಶ್ರೀಮಂತಿಗೆ ಸುಟ್ಟು ಬೂದಿ ಮಾಡಿ ನಿನ್ನ ಹೆಣ ಕರೆಂಟ್ ಹೊಡೆದ ಕಾಗಿಯಂತೆ ನಾ ಮಾಡದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಅವಧೂತ ದೇವನೇ ಅಲ್ಲ. ಕಲಿಯುಗ ಕಲಿಯುಗ ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನ ಹೆಚ್ಚಾಗಿದೆ. ನ್ಯಾಯ ದೇವತೆಯ ಮೇಲೆ ಕೂಡುವ ಕಾಂಚ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತಾಗಿರುವುದು. ಹೆಣ್ಣಿನ ಮೇಲೆ ಕಾಮ ಎನ್ನುವ ಕಚ್ಚೆ ಹರಿದು ಕಾಮಾಂಧಿರರ ಅತ್ಯಾಚಾರಕ್ಕೆ ನಲುಗಿ ಹೋಗಿದೆ ಈ ಭಾರತಾಂಬೆಯ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಜಗತ್ತಿಗೆ ಅನ್ನ ಕೊಡುವ ರೈತನ ಬದುಕು, ಜಗತ್ತಿಗೆ ಅನ್ನ ಕೊಡುವ ರೈತನ ಬದುಕು ಬಳಲಿ ಬೆಂಡಾಗಿದೆ ಈ ಭಾರತಾಂಬೆಯ ನೆಲದಲ್ಲಿ. ಅಂದಾಗ ಧರ್ಮ ಅಧರ್ಮಗಳನ್ನು ತುಳಿದು ನಿಂತಿರುವ ದುಷ್ಟರ ಪುಂಡಾಟಿಕೆಯನ್ನು ಬುಡೆ ಸಮೇತ ಕಿತ್ತು ಗೆಲುವು ಧರ್ಮ ಎಂಬ ಕಾಲ ಬೆಟ್ಟದಲ್ಲಿ ಮೆಟ್ಟಿ ನಿಲ್ಲುವನು ಕಂಡು ಹುಲಿ ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಈ ಅಗ್ನಿದೇವ. ಈ ಅಗ್ನಿದೇವ ಕೊಟ್ರೆ ವರ, ಇಟ್ರೆ ಶಾಪ, ಮಾರೆ ತೋ ಹಾತೆ ಕೋ ಮರ್ನಾ, ಲೂಟ तो भंडार को लूटा. ಇದು ನಿಮಗೆ ಅರ್ಥ ಆಗಿಲ್ಲ ತಾನೆ? ಹೊಡೆದ್ರೆ ಆನಿನೇ ಹೊಡಿಬೇಕು, ಕದ್ರೆ ನಿಧಿ ನಿಧಿನ ಕದಿಬೇಕ. ದಿಲ್ ದಿಯಾ ಥೋ ಅಗ್ನಿದೇವ, ದಿಲ್ ನಹಿ ತು ಕಾಳಿಂಗ ಸರ್ಪ. Wait and sit. I see. That is Avadhuta Agnideva.
ಯಾರಿವ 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 ಯಾರಿವ.
ತೇರು
ನನ್ನನ್ನು ತಡೆದು ನಿಲ್ಲಿಸು, ಯಾರು ನೀನು?
ತೇರ ಕುತ್ತೆ ತೇರು.
ನನ್ನ ತಡೆದು ನಿಲ್ಲಿಸುವ ಯಾರು ನೀನು?
ದೇವ
ಯಾವ ದೇವ?
ಮಹಾನುಭಾವರನ್ನು ಕಾಪಾಡಲು ಆ ಮಹಾದೇವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ಸುಟ್ಟು ಬೂದಿ ಮಾಡಲೆಂದು ಬಂದಿರನು ಇವನೊಬ್ಬ ಅಗ್ನಿದೇವ.
ನಿಲ್ಲಿಸಿದ ಕಾರಣ ನೀನವ ನನ್ನ ನಿಲ್ಲಿಸಿದ ಕಾರಣ
ನಿನ್ನನ್ನು ಹರ ಎನಿಸಿ ನಿನ್ನ ಪ್ರಾಣ ಆ ಪರಮಾತ್ಮನ ಪದಕ್ಕೆ, ನಿನ್ನ ಹೆಣ ನನ್ನ ಪದಕ್ಕೆ ಅರ್ಪಿಸಿಕೊಳ್ಳಲೆಂದು ಬಂದಿರನು ಗಂಡು ಹುಲಿಗಳ ನಾಯಕ ಈ ಅಗ್ನಿದೇವ.
ನನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ ಕಳಿಸಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಅಪ್ಪನಿಗೂ ಸಾಧ್ಯವಿಲ್ಲ.
ಏ ಹರಾಮ್ ಗುರು! ನಮ್ಮಪ್ಪನ ಹೆಸರು ನೆತ್ತಿ ನನ್ನ ಕೋಪ ಮತ್ತಷ್ಟು ಕೆಡಿಸಿದೆವು. ಕೆಟ್ಟ ಸೂಳೆ ಮಗಳು, ಮುಗೀತು ಮಗನ ನಿನ್ನ ಆಯುಷ್ಯ. ಈ ಪೃಥ್ವಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಬಲ್ಲೆ, ಚುಕ್ಕಿಯ ಹಂದರವನ್ನೇ ಹೋಗಬಲ್ಲೆ, ತೇಜ ಪುಂಜವನ್ನು ಮುಷ್ಟಿಯಲ್ಲಿ ಹಿಡಿದು ಆಕಾಶದ ಎಸೆಯಬಲ್ಲೆ. ಸೂರ್ಯ ನಾನಾಗಿ ಹುಡುಕಿ ಹುಗಿದು ಬಿಡದವರ ಕೊಪ್ಪಿದ ದೇಹವನ್ನ.